ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಈಗ ಈ ರೀತಿ ಪುರೇ ಥರ ರೊಟ್ಟಿ ಹೊಟ್ಟಿ ಉಬ್ಬಿ ಬರ್ಬೇಕಾದ್ರೆ ಇಲ್ಲೇ ಹೆಂಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ ನೋಡ್ರಿ. ಅದಕ್ಕಿಂತ ಮೊದಲ Ammana aduge ಚಾನಲ್ಗೆ ಸ್ವಾಗತ. ನಾವು ಜೋಳದ ರೊಟ್ಟಿ ಪದೇ ಪದೇ ಈ ರೀತಿ ಹೊಟ್ಟೆ ಉಬ್ಬಿಸೆ ಮಾಡ್ತೀವ್ರಿ ನಾವು. ನೋಡ್ರಿ, ಈಗ ಇಲ್ಲೇ ಜೋಳದ ಹಿಟ್ಟ ಚಾನಸ್ಕೊಳಕತ್ತೀವಿ ನೋಡ್ರಿ. ಇದು 1 ಕಪ್ ತಗೊಂಡಿವಿ ಈಗ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಅದಕ್ಕೆ ಸೈಡ್ ಕೈ ಹಚ್ಬೇಕ್ರಿ, ಅಂದ್ರೆ ಜಲ್ದಿ ಇಳಿತೈತಿ ಚಾನ್ಗ್ಯಾಗ. ಈ ರೀತಿ ಚಾನಸ್ಕೋಬೇಕ್ರಿ. ಈಗ ನೋಡ್ರಿ, ಮತ್ತೊಂದು ಕಪ್ ಹಾಕೊಳಕತ್ತೀವಿ. ಒಟ್ಟು ಟೋಟಲ್ ಆಗಿ 2 ಕಪ್ ತೊಗೊಂಡ್ರಿ ರೊಟ್ಟಿ ಮಾಡೋದಕ್ಕೆ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಸೈಡ ಇದನ್ನ ಮಾಡ್ಬೇಕ್ರಿ. ಈಗ ನೋಡ್ರಿ, ಈ ರೀತಿ ಅದನ್ನ ತೆಗ್ಗ ಮಾಡ್ಕೋಬೇಕ್ರಿ ಜೋಳದ ಹಿಟ್ಟ. ಈ ರೀತಿ ಮಾಡ್ಕೊಂಡು ಅದಕ್ಕೆ ಉಪ್ಪು ಹಾಕೋಬೇಕ್ರಿ. ನೋಡ್ರಿ, ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ. ಉಪ್ಪು ಆದ ನಂತರ ಅದು ಕಳ ಕಳ ನೀರ ಹೆಸರು ಬಂದವ್ರಿ. ನೋಡ್ರಿ, ಈ ರೀತಿ ಹಾಕೋಬೇಕ್ರಿ. ಹಾಕೊಂಡ ಹಿಂಗ ಆ ಕಡಿದ ಈ ಕಡಿದ ಹಿಟ್ಟ ತಗೊಂಡ್ ತಗೊಂಡ್ ತಗೊಂಡ ಹಿಂಗ ಇದನ್ನ ಮಾಡ್ಬೇಕ್ರಿ. ಇಲ್ಲೇ ನೋಡ್ರಿ, ತೆವಿ ಕಾದತಿ. ತೆವಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಕತ್ತೀವಿ ನೋಡ್ರಿ. ಎಣ್ಣೆ ಹಚ್ಚೋದ್ರದಿಂದ ಒಟ್ಟ ತೆವಿಗೆ ರೊಟ್ಟಿ ಹಿಡ್ಕೊಳಂಗಿಲ್ರಿ, ಸರ್ದಾಡ್ತಾವ್ರಿ ಪೂರ್ತಿ. ಒಂದೊಬ್ಬ ರೊಟ್ಟಿ ಆಗುವರೆಗೆ ಒಟ್ಟ ಹಿಡ್ಕೊಳಂಗಿಲ್ರಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನಾದ್ಕೋಬೇಕ್ರಿ. ಮತ್ತು ನೀವು ಕಲ್ಕೊಳ್ಳೋರು ಇದ್ರಿ ಅಂದ್ರೆ ಹಿಟ್ಟ ಜಿಗಟ್ ಐತಿಲ್ಲೋ ನೋಡ್ಬೇಕಾದ್ರ ಫಸ್ಟ್ ಒಂದ್ ದಿವಸ ತಣ್ಣೀರು ಹಾಕೊಂಡ್ ಒಂದು ತಟಕ ಹಿಟ್ಟು ಕಲಸ್ಕೋಬೇಕ್ರಿ. ಹಿಂಗೆ ಸಾಂದ್ ಒಂದು ಉಂಡಿ ಇರ್ತಾವ್ರಲೆ, ಅಷ್ಟು ನಾದ್ಕೊಂಡ್ ನೋಡುದ್ರಿ. ಜಿಗಟ್ ಇತ್ತಂದ್ರ ಸ್ವಲ್ಪ ನೀರು ಹಾಕೋದ್ರಿ, ಜಿಗಟ್ ಇಲ್ಲ ಅಂದ್ರೆ ಜಾಸ್ತಿ ಹಾಕೋದ್ರಿ. ಇವು ಮಾಡೋರ್ಗೆ ಏನೈತಿ, ಹೆಂಗಿದ್ರು ಒಂದ್ ಸ್ವಲ್ಪ ಮಾಡಿ ತೆಗಿತೀವ್ರಿ ನಾವು. ಕಲ್ಕೊಳ್ಳೋರು ಇದ್ರಂದ್ರ ಆ ರೀತಿ ಮಾಡ್ಬೇಕ್ರಿ. ನೋಡ್ರಿ, ಈ ರೀತಿ ಒಂದ ಕೈಲಿ ಭಾರ ಹಾಕಿ ಹಾಕಿ ಒಂದ್ ಸ್ವಲ್ಪ ಹಿಂಗ ನಾವು ಹಿಟ್ಟು ಎಷ್ಟು ಹದದ್ಲೆ ನಾದ್ಕೋತೀವಿ, ರೊಟ್ಟಿ ಅಷ್ಟು ಚಲೋ ಬರ್ತಾವ್ರಿ. ಮಿದುನು ಆಕ್ಕವು, ಒಟ್ಟ ದಂಡಿವಾರಿ ಕಟ್ ಆಗಂಗಿಲ್ಲ, ಏನಿಲ್ಲ. ನೋಡ್ರಿ, ಈಗ ಈ ರೀತಿ ಉಳ್ಳಿ ಮಾಡ್ಕೋಬೇಕ್ರಿ ಇದನ್ನ. ಇಷ್ಟು ಉಳ್ಳಿ ಮಾಡ್ಕೊಂಡ ಅಲ್ಲೇ ಒಣ ಹಿಟ್ಟಿರ್ತೈತ್ರಿ, ಅದ್ರಾಗ ಎದ್ದೆ ಈ ರೀತಿ ಒಂದು ಸ್ವಲ್ಪ ಹಿಂಗೆ ಹೊಳ್ಯಾಡ್ಸಿ ಹೊಳ್ಯಾಡ್ಸಿ ಇದನ್ನ ಮಾಡ್ಬೇಕ್ರಿ, ಬಡಿಬೇಕು ಕೈಲೆ. ಈಗ ನೋಡ್ರಿ, ಹಿಟ್ಟು ತಗೊಂಡ ಹಾಕೋಬೇಕ್ರಿ. ಈ ರೀತಿ ಹಾಕೊಂಡ ಇದು ಕಿರ್ಬಳ್ಳಿ ಏನೈತಿ ಇಲ್ಲಿ ಸೈಡ್ ಹಚ್ಚಬೇಕ್ರಿ ಇದನ್ನ. ಈ ರೀತಿ ಹಚ್ಚಿದ್ರನ ಹಿಂಗ ಒಂದ್ ಸ್ವಲ್ಪ ಆ ಕೈಲೆ ಬಡಿದು ಈ ಕೈಲೆ ಎಬ್ಬಿಸ್ಕೋತ ಇದ್ರನ ರೊಟ್ಟಿ ಒಟ್ಟ ಸೈಡ್ ಕಟ್ ಆಗಂಗಿಲ್ರಿ. ಕಟ್ ಆಗೋದಂದ್ರ ನಮ್ಮ ಭಾಷೆದಾಗ ನಾವು ಈ ಕಡೆ ಹಳ್ಳಿ ಭಾಷೆದಾಗ ಮೂಗು ಸೀಳ್ತಾವತ್ತೀವ್ರಿ. ಅಂದ್ರ ಕಟ್ ಆಗೋದಿಲ್ಲ ಅನ್ನೋದಕ್ಕ ನಿಮ್ಮ ಭಾಷೆದಾಗ ನಾವು ಹಿಂಗೆ ಹೇಳ್ತೀವಿ.
ನಿಮಗೆ ತಿಳಿದಿಲ್ಲ ಅಂತ ಹೇಳಿ ನೋಡ್ರಿ. ಈ ರೀತಿ ಅಷ್ಟು ದೊಡ್ಡದಾದಿಂದ ಒಂದು ಸ್ವಲ್ಪ ಹಿಂಗೆ ಸರ್ದ್ಯಾಡ್ಸಿ ಹಿಟ್ಟ ರೊಟ್ಟಿ ತಿರುಗಲಿಲ್ಲ ಅಂದ್ರೆ ಒಂದ ಹನಿಗೆ ನೀರು ಹಚ್ಕೊಂಡು ಎಡ್ಡು ಕೈಗೆ ಈ ರೀತಿ ಬಡಿಬೇಕ್ರಿ. ನೋಡ್ರಿ, ಇದೇ ರೀತಿ ಅಷ್ಟು ರೊಟ್ಟಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಎಷ್ಟಾಕೈತಿ ನೋಡ್ರಿ. ನೋಡ್ರಿ, ಇಲ್ಲೇ ತೆವಿ ಅಂತೂ ಕಾದೈತ್ರಿ, ಹಾಕಾಕತ್ತೀವಿ ನೋಡ್ರಿ ತೆವ್ಯಾಗ. ರೊಟ್ಟಿ ಹೊಟ್ಟೆ ಉಬ್ಬಿ ಬರ್ಬೇಕಾದ್ರೆ ಇಲ್ಲಿ ಅದೊಂದು ಮಹತ್ವ ಐತ್ರಿ. ಹೆಂಗಂದ್ರ ನೀರು ಏನು ಹಚ್ತೀವ್ರಲೆ, ಹಚ್ಚಿದ ಉಪ್ಲೆ ಭಾಳತನ ಬಿಡಬಾರ್ದ್ರಿ, ಜಲ್ದಿನ ತಿರಿ ಹಾಕ್ಬೇಕ್ರಿ. ಅಂದ್ರ ರೊಟ್ಟಿ ಉಬ್ಬಿ ಬರ್ತಾವು. ಭಾಳತನ ಬಿಟ್ಟಿನ ತಿರಿ ಹಾಕಿದ್ರ ರೊಟ್ಟಿ ಒಟ್ಟ ಹೊಟ್ಟೆ ಉಬ್ಬುದಿಲ್ರಿ ಅವು. ನೋಡ್ರಿ, ಅಲ್ಲೇ ರೊಟ್ಟಿನೂ ತಿರಿ ಹಾಕಿದ್ವಿ, ಇಲ್ಲೇ ಮತ್ತೆ ಬಡಿಯಾಕತ್ತೀವಿ ನೋಡ್ರಿ. ಈಗ ಅದೇ ರೀತಿ ಉಳ್ಳಿ ತಗೊಂಡು ಮತ್ತೆ ನೋಡ್ರಿ, ಈಗ ಮತ್ತು ಹಂಗ ಬಡಿಯಾಕತ್ತೀವ್ರಿ. ಅಂದ್ರ ಜಲ್ದಿ ತಿರಿ ಹಾಕಿದ್ರನ ಚಂದಂಗೆ ಉಬ್ಬಿ ಬರ್ತಾವ್ರಿ. ಲೇಟ್ ಆದ್ರ ಹೊಟ್ಟಿ ಉಬ್ಬುದಿಲ್ರಿ, ಯಾಕಂದ್ರ ಬಿರುಕಳಿ ಬಿಡ್ತೈತಿ ಅದು ರೊಟ್ಟಿ. ಮತ್ತು ನಮಗೆ ಹೊಟ್ಟೆ ಉಬ್ಬುದ ಬೇಡ ಅಂದ್ರೆ ಏನೈತಿ, ಬಾಳತನ ಕಟ್ಟಿ ಕಟ್ಟಿ ಬೇಯಿಸಿದ್ರು ಚಲೋ ಅನಸ್ತೈತ್ರಿ. ಕಡಕ್ ರೊಟ್ಟಿ ಅಂತಾರಲ್ಲ, ಆ ಸೇಮ್ ಅಕ್ಕವ್ರಿ. ಮತ್ತು ಪೂರ್ತಿ ತೆಳ್ಳಗಾದ್ರ ರೊಟ್ಟಿ ಅಂತೂ ಹೊಟ್ಟೆ ಉಬ್ಬಂಗಿಲ್ರಿ. ಒಂದು ಸ್ವಲ್ಪ ದಿಪ್ಪಿನ ಮೇಲೆ ಇದ್ರನ ರೊಟ್ಟಿ ಯಾವಾಗಲಿ ಹೊಟ್ಟೆ ಉಬ್ತಾವ್ರಿ. ಅಗ್ದಿ ತೆಳ್ಳಗ ಬಡದ್ ಬೇಸೋದಂದ್ರ ಹಂಗ ಕಡಕ್ ರೊಟ್ಟಿನ ಮಾಡೋದಕ್ಕತ್ರಿ ಅವನ್ನ. ನೋಡ್ರಿ, ಈಗ ಇಲ್ಲೇ ತೋರಿಸ್ತೀವಿ. ಈಗ ನೋಡ್ರಿ, ಒಂದು ಬಟ್ಟಿ ಹಿಡೋದು ನಾವೇನ ಇದನ್ನ ಸಹಿತ ಮಾಡಿಲ್ರಿ ರೊಟ್ಟಿಗೆ. ಹಂಗ ಈ ರೀತಿ ತಿರುಗಿ ಹಾಕಿದ್ರೆ ಹೊಟ್ಟೆ ಉಬ್ಬ್ಯಾವ ನೋಡ್ರಿ. ಇದೇ ರೀತಿ 2-3 ರೊಟ್ಟಿ ಮಾಡಿ ತೋರ್ಸಿವ್ ನಾವು ನೋಡ್ರಿ ಬೇಕಾರ. ನೀರು ಹಚ್ಚಿದ ಗುಪ್ಲೆ ಜಲ್ದಿ ತಿರಿ ಹಾಕಿದ್ರೆ ಈ ಟೈಪ್ ಹೊಟ್ಟೆ ಉಬ್ಬಿ ಬರ್ತಾವ್ರಿ ರೊಟ್ಟಿ. ಮಾಡಿ ನೋಡ್ರಿ ಬೇಕಾರ, ಮಾಡಿ ನೋಡಿ ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ Ammana aduge ಚಾನಲ್ಕ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ರೊಟ್ಟಿ ಮಾಡಕ್ಕೆ ಹಾಕ್ತಂದ್ರೆ ಒಟ್ಟ ತೆಮಿಗೆ ಒಂದು ಒಬ್ಬಿ ರೊಟ್ಟಿ ಆಗುವರೆಗೆ ತೆಮಿಗೆ ರೊಟ್ಟಿ ಹಿಡ್ಕೊಳಂಗಿಲ್ರಿ. ಅದು ಒಂದು ಭಾಳ ಟೆಕ್ನಿಕ್ ಐತ್ರಿ. ಮತ್ತು ನೋಡ್ರಿ, ಈ ರೀತಿ ಮತ್ತೀಗ ನೋಡ್ರಿ ಮೂರನೇದ್ದು ಬಡಿ ಆತದೀವಿ ನಾವು. ಒಟ್ಟ 2 ಕಪ್ ಹಿಟ್ನ್ಯಾಗ ಎಷ್ಟು ರೊಟ್ಟಿ ಆಗ್ಯಾವ ಅನ್ನೋದು ಹೇಳ್ತೇನ್ರಿ ನಾ ಲಾಸ್ಟ್.
ನೋಡ್ರಿ ಈಗ ಮತ್ತು ನಾ ಅಂತರೂ ಭಾಳ ತಿಳು ಏನು ಮಾಡಿಲ್ರಿ, ಜಾಸ್ತಿ ಹಂಗೆ ತೆಳಗ ಮಾಡ್ರಿ ಇನ್ನು ಭಾಳ ಆಕಾವ್ರಿ ಅವ್ರ ರೊಟ್ಟಿ, ಹೊಟ್ಟೆ ಅಂತೂ ಉಬ್ಬುದಿಲ್ರಿ. ಮತ್ತು ನಾವು ನಾರ್ಮಲ್ ಮನ್ಯಾಗ ತಿನ್ನೋದಕ್ಕೆ ಹೆಂಗೆ ಮಾಡ್ತೀವಿ ಅದ ಟೈಪ ಮಾಡೀವ್ರಿ. ನೋಡ್ರಿ ಈಗ ಈ ರೀತಿ ಪುರಿ ಹೆಂಗೆ ಎಣ್ಣೆಯಾಗ ಹಾಕಿದ ಗುಪ್ಲೆ ಉಬ್ಬಿ ಬರ್ತಾವ್ರಲ್ಯ, ಹಂಗೆ ಉಬ್ಬಿ ಬಂದಾವ ನೋಡ್ರಿ ಇವು ಜೋಳದ ರೊಟ್ಟಿ. ನೋಡ್ರಿ ಈಗ ಮೂರನೇದ್ದು ಹಾಕಿದೀವು, ಇದನ್ನು ಬೇಯಿಸಿ ತೋರಿಸ್ತೀವಿ ನೋಡ್ರಿ. ನೋಡ್ರಿ ಈಗ ಇಷ್ಟ ನೀರು ಹಚ್ಚಿದ ಗುಪ್ಲೆ ಒಂದು ಗಳವತ್ನ್ಯಾಗ ತಿರುಗಿ ಹಾಕಿದ್ರೆ ಮುಗಿದು ಹೋತ್ರಿ. ನೋಡ್ರಿ ಯಾವ ರೀತಿ ಹೊಟ್ಟೆ ಉಬ್ತಾವ ಅನ್ನೋದು ನಿಮ್ಗೆ ಗೊತ್ತಾಕೈತಿ ನೋಡ್ರಿ. ಇಲ್ಲಿ ಇದೇ ರೀತಿನ ಆಗ್ಯಾವ್ರಿ ನಮ್ಮ ಅಷ್ಟು ರೊಟ್ಟಿ. ನೋಡ್ರಿ ಈಗ ಟೋಟಲ್ ಆಗಿ 2 ಕಪ್ ಹಿಟ್ಟಿಗೆ 8 ರೊಟ್ಟಿ ಆಗ್ಯಾವ್ರಿ ನಮ್ಮ. ಈ ರೀತಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ರೆ 10ರಿಂದ 12 ರೊಟ್ಟಿ ಆಗ್ಬೋದು ರೀ. ನಾವಂತರೂ ಹಿಂಗೆ ಹೊಟ್ಟೆ ಉಬ್ಬಿಷ ಮಾಡ್ತೀವಿ ಈ ರೀತಿ. ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.